ರಂಗಣ್ಣ ರಂಗಣ್ಣ ರಂಗಣ್ಣ, ನೀನ್ ಯಾಕೆ ಕೆಲವೊಂದು ಟೈಮ್ ರಾಂಗ್ ಆತೀಯ ಅಣ್ಣ? ಅದನ್ನೆಲ್ಲ ಅದೆಲ್ಲ ನಾವು ಹೋಗ್ಲಿ ಅಣ್ಣ. ನೆನ್ನೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಣ್ಣ ನಿನ್ ಮೇಲೆ. ರಂಗಣ್ಣ ಪಬ್ಲಿಕ್ ಟಿವಿ ರಂಗಣ್ಣ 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 ರೈನ್ಬೋಸ್ ರಂಗಣ್ಣ, ಸೆವೆನ್ ಕಲರ್ಸ್ ರಂಗಣ್ಣಂದು, ಒಂದ್ ಕಲರ್ ಅಲ್ಲ, ಏಳು ಏಳು ಕಲರು. ಓಕೆ ರಂಗಣ್ಣ, ಮೊನ್ನೆ ಆಡೋದು ಹೇಳಿದೆ, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ರಂಗಣ್ಣ, ನಿನ್ ಮೇಲೆ ಯಾಕೆ ಗೊತ್ತಾ ನನ್ ಕೋಪ? ಒಂದೇ ಒಂದು ವಿಚಾರ, ನನ್ನ ಆರ್ಟಿಕಲ್ ಚಿಕ್ಕದಾಗಿ ಬರ್ತಿದ್ಯಾ, ದೊಡ್ಡದಾಗ ಬಾಸ್ ಯಾವಾಗ್ಲೂ ದೊಡ್ಡದಾಗೆ ಬರಿಬೇಕು ನೀನು, ಹೆಡ್ಲೈನ್ಸೇ ಮಾಡ್ಬೇಕು. ಆವಾಗ ನಿನ್ ಬಗ್ಗೆ ಮಾತಾಡ್ತಾ ಇರ್ಲಿಲ್ಲ. ನೀನ್ ಹಿಂದೆ ಬಿದ್ದಿರೋ ಕಾರಣನೇ ಸಣ್ಣ ಆರ್ಟಿಕಲ್, ಬಾಸ್ದು ಸಣ್ಣ ಆರ್ಟಿಕಲ್ ಮಾಡಿದ್ಯಾ, ದೊಡ್ಡ ಆರ್ಟ್ ನೆಗೆಟಿವೇ ಮಾಡು, ದೊಡ್ಡ ಆರ್ಟಿಕಲೇ ಇರ್ಬೇಕು. ಅರ್ಥ ಆಯ್ತಾ ರಂಗಣ್ಣ? ಈಗ ದೊಡ್ಡ ಆರ್ಟಿಕಲ್ ಮಾಡು, ಬಿಟ್ಬಿಡ್ತೀನಿ ನಿನ್ನ. ಹೆಂಗ ಅಲ್ಲೊಂದು ಕಂಪ್ಲೇಂಟ್ ಹಾಕಿದೀನಿ. ಓಕೆ, ಕಾರಣ ಯಾಕೆ ಅಂತಂದ್ರೆ ಎರಡು ರಾಜ್ಯಗಳ ಮಧ್ಯೆ, ವಿಭಿನ್ನ ಸಮುದಾಯಗಳ ಮಧ್ಯೆ ತಲೆನ ಒಡೆದಾಕ್ಬೇಕಾ? ಒಬ್ಬ ಪತ್ರಕರ್ತನಾಗಿ, ಕ್ರೈಮ್ ರಿಪೋರ್ಟರ್ ಆಗಿ ಕ್ರೈಮ್ ಅನ್ನ ರಿಪೋರ್ಟ್ ಮಾಡ್ಬೇಕೆ ಹೊರತು ಕ್ರೈಮ್ ಮಾಡ್ಲಿಕ್ಕೆ ಪ್ರವೋಕ್ ಮಾಡ್ತೀಯಲ್ಲ ರಂಗಣ್ಣ. ಈ ವಯಸ್ಸಲ್ಲಿ ನಿಂಗೆ ಇದೆಲ್ಲ ಬೇಕಾ? ನೀನೇನ್ ಅನ್ಕೊಂಡೆ, ನನ್ನ ವಿರುದ್ಧವಾಗಿ ಯಾರನ್ನ ಎತ್ಕಟ್ಟಕ್ಕೆ ಈ ಸ್ಕ್ಯಾಮ್ ಹಾಕಿದಂತ? ತಗಲಾಕೊಂಡೇ ರಂಗ, ತಗಲಾಕೊಂಡ ರಂಗ, ಪೊಲೀಸ್ ಕಂಪ್ಲೇಂಟ್ ಆಗಿದೆ, ಬೇಲ್ ತಗೋ. ರಂಗಣ್ಣ ರಂಗಣ್ಣ ರಂಗಣ್ಣ, ನೀನ್ ಯಾಕೆ ಕೆಲವೊಂದ್ ಟೈಮ್ ರಾಂಗ್ ಆತೀಯ ಅಣ್ಣ? ಅದನ್ನೆಲ್ಲ ಅದೆಲ್ಲ ನಾವು ಹೋಗ್ಲಿ ಅಣ್ಣ. ನೆನ್ನೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಣ್ಣ ನಿನ್ ಮೇಲೆ. ರಂಗಣ್ಣ ಪಬ್ಲಿಕ್ ಟಿವಿ ರಂಗಣ್ಣ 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 ರೈನ್ಬೋಸ್ ರಂಗಣ್ಣ, ಸೆವೆನ್ ಕಲರ್ಸ್ ರಂಗಣ್ಣಂದು, ಒಂದ್ ಕಲರ್ ಅಲ್ಲ, ಏಳು ಏಳು ಕಲರು. ಓಕೆ ರಂಗಣ್ಣ, ಮೊನ್ನೆ ಆಡೋದು ಹೇಳಿದೆ, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ರಂಗಣ್ಣ, ನಿನ್ ಮೇಲೆ ಯಾಕೆ ಗೊತ್ತಾ ನನ್ ಕೋಪ? ಒಂದೇ ಒಂದು ವಿಚಾರ, ನನ್ನ ಆರ್ಟಿಕಲ್ ಚಿಕ್ಕದಾಗಿ ಬರ್ತಿದ್ಯಾ, ದೊಡ್ಡದಾಗ ಬಾಸ್ ಯಾವಾಗ್ಲೂ ದೊಡ್ಡದಾಗೆ ಬರಿಬೇಕು ನೀನು, ಹೆಡ್ಲೈನ್ಸೇ ಮಾಡ್ಬೇಕು. ಆವಾಗ ನಿನ್ ಬಗ್ಗೆ ಮಾತಾಡ್ತಾ ಇರ್ಲಿಲ್ಲ. ನೀನ್ ಹಿಂದೆ ಬಿದ್ದಿರೋ ಕಾರಣನೇ ಸಣ್ಣ ಆರ್ಟಿಕಲ್, ಬಾಸ್ದು ಸಣ್ಣ ಆರ್ಟಿಕಲ್ ಮಾಡಿದ್ಯಾ, ದೊಡ್ಡ ಆರ್ಟ್ ನೆಗೆಟಿವೇ ಮಾಡು, ದೊಡ್ಡ ಆರ್ಟಿಕಲೇ ಇರ್ಬೇಕು. ಅರ್ಥ ಆಯ್ತಾ ರಂಗಣ್ಣ? ಈಗ ದೊಡ್ಡ ಆರ್ಟಿಕಲ್ ಮಾಡು, ಬಿಟ್ಬಿಡ್ತೀನಿ ನಿನ್ನ. ಹೆಂಗ ಅಲ್ಲೊಂದು ಕಂಪ್ಲೇಂಟ್ ಹಾಕಿದೀನಿ. ಓಕೆ, ಕಾರಣ ಯಾಕೆ ಅಂತಂದ್ರೆ ಎರಡು ರಾಜ್ಯಗಳ ಮಧ್ಯೆ, ವಿಭಿನ್ನ ಸಮುದಾಯಗಳ ಮಧ್ಯೆ ತಲೆನ ಒಡೆದಾಕ್ಬೇಕಾ? ಒಬ್ಬ ಪತ್ರಕರ್ತನಾಗಿ, ಕ್ರೈಮ್ ರಿಪೋರ್ಟರ್ ಆಗಿ ಕ್ರೈಮ್ ಅನ್ನ ರಿಪೋರ್ಟ್ ಮಾಡ್ಬೇಕೆ ಹೊರತು ಕ್ರೈಮ್ ಮಾಡ್ಲಿಕ್ಕೆ ಪ್ರವೋಕ್ ಮಾಡ್ತೀಯಲ್ಲ ರಂಗಣ್ಣ, ಈ ವಯಸ್ಸಲ್ಲಿ ನಿಂಗೆ ಇದೆಲ್ಲ ಬೇಕಾ? ನೀನೇನ್ ಅನ್ಕೊಂಡೆ, ನನ್ನ ವಿರುದ್ಧವಾಗಿ ಯಾರನ್ನ ಎತ್ಕಟ್ಟಕ್ಕೆ ಈ ಸ್ಕ್ಯಾಮ್ ಹಾಕಿದಂತ? ತಗಲಾಕೊಂಡೇ ರಂಗ, ತಗಲಾಕೊಂಡ ರಂಗ, ಪೊಲೀಸ್ ಕಂಪ್ಲೇಂಟ್ ಆಗಿದೆ, ಬೇಲ್ ತಗೋಪ್ಪ.